ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಜ್ಯ ರಾಜಕೀಯದಲ್ಲಿ ಸದ್ಯ ಈಗ ಅಧಿವೇಶನ ಮುಗಿದಾಗಿದೆ. ಮುಗಿದ ನಂತರದಲ್ಲಿ ಯಾವ ರೀತಿಯಾದಂತ ಬದಲಾವಣೆಗಳಾಗಬಹುದು, ಬೆಳವಣಿಗೆಗಳಾಗಬಹುದು, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಕುತೂಹಲ ಇದೆ. ಆ ವಿಚಾರವಾಗಿನೇ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಹಾಗೇನೆ ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ವಿಷಯ ಇದು, ಒಂದಷ್ಟು ಮಂದಿಗೆ ಕುತೂಹಲಕ್ಕೂ ಕೂಡ ಕಾರಣ ಆಗಿರೋ ವಿಷಯ. ಅದೇನಂತಂದ್ರೆ, ಈಗ ಒಂದು ಪ್ರಶ್ನೆ ಕ್ರಿಯೇಟ್ ಆಗುತ್ತೆ. ಅದೇನಂದ್ರೆ, ಸದ್ಯದಲ್ಲೇ DK Shivakumar ಅವರು ಸಿಎಂ ಪಟ್ಟವನ್ನ ಅಲಂಕರಿಸ್ತಾರೆ ಅಂತ. ಇನ್ ಕೇಸ್ ಹಾಗಾದ್ರೆ, ಅಂದ್ರೆ DK Shivakumar ಅವರಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಟ್ರೆ ಮುಂದೆ ಸಿದ್ದರಾಮಯ್ಯನವರ ರಾಜಕೀಯ ಜೀವನ ಹೇಗಿರಬಹುದು? ಮುಗಿದು ಹೋಗುತ್ತಾ ಅಥವಾ ಮತ್ತೊಂದು ಮುನ್ನುಡಿಗೆ ಏನಾದ್ರೂ ಕಾರಣ ಆಗುತ್ತಾ? ಹೊಸ ಅಧ್ಯಾಯದ ಭಾಗವಾಗುತ್ತಾ? ಹೀಗೆ ಒಂದಷ್ಟು ಪ್ರಶ್ನೆಗಳು ಇಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸದ್ಯಕ್ಕಂತೂ ಈಗ ಕರ್ನಾಟಕ ರಾಜಕೀಯದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರೋ ವಿಷಯ ಅಂತಂದ್ರೆ, DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿದ ಮೇಲೆ ಸಿದ್ದರಾಮಯ್ಯನವರ ಸ್ಥಾನಮಾನ ಏನು ಅನ್ನೋದ್ರ ಬಗ್ಗೆ, ಅವರ ಅಸ್ತಿತ್ವ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಇಲ್ಲಿ ಶುರುವಾಗುತ್ತೆ. ಇಲ್ಲಿ ಸಾಮಾನ್ಯ ಜನರಿಂದ ಹಿಡಿದು ರಾಜಕೀಯ ವಲಯದ ತನಕ ಈ ವಿಷಯ ಚರ್ಚೆಯಲ್ಲಿದೆ. ಒಂದಷ್ಟು ಅಂಶಗಳನ್ನ ಕನ್ಸಿಡರ್ ಮಾಡಿ ಹೇಳೋದಾದ್ರೆ, ನಿಮಗೆ ಗೊತ್ತೇ ಇದೆ, ಸಿದ್ದರಾಮಯ್ಯ ಅನ್ನೋದು ಒಂದು ಹೆಸರಲ್ಲ, ಒಬ್ಬ ನಾಯಕ ಮಾತ್ರ ಅಲ್ಲ, ಒಂದು ರಾಜಕೀಯ ಶಕ್ತಿ ಅನ್ನೋದು. ಅವರು ಐದು ದಶಕಕ್ಕೂ ಹೆಚ್ಚು ಕಾಲ ರಾಜಕೀಯ ಮಾಡ್ಕೊಂಡು ಬಂದಿದ್ದಾರೆ. ಜೆಡಿಎಸ್ ನಿಂದ ಕಾಂಗ್ರೆಸ್ ತನಕ, ಪ್ರತಿಪಕ್ಷ ನಾಯಕನಿಂದ ಹಿಡಿದು ಮುಖ್ಯಮಂತ್ರಿ ಸ್ಥಾನದ ತನಕ ಅವರ ರಾಜಕೀಯ ಜರ್ನಿ ಅನ್ನೋದೇನಿದೆ ಅದಷ್ಟೊಂದು ಈಸಿ ಆಗಿರ್ಲಿಲ್ಲ. ದಲಿತ ಹಿಂದುಳಿದ ವರ್ಗಗಳ ದೊಡ್ಡ ನಾಯಕ ಅಂದ್ರೆ ಅದು ಸಿದ್ದರಾಮಯ್ಯನವರು. ರಾಜ್ಯಾದ್ಯಂತ ಗಟ್ಟಿಯಾದ ಜನಾಧಾರ ಹೊಂದಿರುವಂತಹ ರಾಜಕಾರಣಿ, ಹಾಗೆ ಕಾಂಗ್ರೆಸ್ ಪಕ್ಷದಲ್ಲೇ ದಶಕಗಳಿಂದ ಬೆಳೆದ್ಕೊಂಡ್ ಬಂದಿರೋ ಅನುಭವಿ ರಾಜಕಾರಣಿ. ಹಾಗೇನೆ ಈಗ ಸಿಎಂ ಸ್ಥಾನವನ್ನ ಯಾರಾದ್ರೂ ಕಳೆದ್ಕೊಂಡ್ಬಿಟ್ರೆ ಅವರ ಅಸ್ತಿತ್ವ ಅಲ್ಲಿಗೆ ಮುಗದೇ ಹೋಗ್ಬಿಡುತ್ತಾ ಅನ್ನೋದು ರಾಜಕೀಯದಲ್ಲಿ ಯಾವತ್ತಿಗೂ ಸತ್ಯ ಅಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರ ವಿಷಯದಲ್ಲೂ ಕೂಡ ಅದು ಹಾಗೆ ಅನ್ಸುತ್ತೆ. ಇಲ್ಲಿ D K Shivakumar C M ಆದ್ರೆ ಸಿದ್ದರಾಮಯ್ಯನವರೇನಾದ್ರೂ ರಾಜಕೀಯದಿಂದ ಹೊರಗುಳಿತಾರಾ? DK Shivakumar ಅವರು ಮುಖ್ಯಮಂತ್ರಿ ಆದ್ರೆ ಸಿದ್ದರಾಮಯ್ಯನವರು ರಾಜಕೀಯದಲ್ಲೇ ಒಂದ್ ರೀತಿ ಸೈಡ್ ಲೈನ್ ಆಗ್ಬಿಡ್ತಾರಾ ಅಂತಾನು ಕೂಡ ಕೆಲವರು ಪ್ರಶ್ನೆ ಮಾಡಬಹುದು. ಇಲ್ಲಿ ಸಿದ್ದರಾಮಯ್ಯನವರನ್ನ ಸಂಪೂರ್ಣವಾಗಿ ಕಡೆಗಣಿಸೋ ಧೈರ್ಯ ಮಾತ್ರ ಯಾವ ಕಾಂಗ್ರೆಸ್ ನಾಯಕನಿಗೂ ಇರೋದಿಲ್ಲ. ಯಾಕಂದ್ರೆ ಅವರ ಹಿಂದೆ ದೊಡ್ಡ ಶಾಸಕರ ಗುಂಪಿದೆ, ಹಿಂದುಳಿದ ವರ್ಗಗಳ ರಾಜಕೀಯ ಸಮೀಕರಣವೇ ಅವರ ಕೈನಲ್ಲಿದೆ. ಇನ್ನು High Command ಮಟ್ಟದಲ್ಲೂ ಕೂಡ ಅವರಿಗೆ ತುಂಬಾ ಗೌರವ ಕೂಡ ಇದೆ. ಹೀಗಾಗಿ ಡಿ ಕೆ she CM ಆದ್ರೂ ಕೂಡ ಸಿದ್ದರಾಮಯ್ಯನವರಿಗೆ ಒಂದು ಬಲಿಷ್ಠ ಸ್ಥಾನಮಾನ ಸಿಗೋದು ಖಚಿತ ಅಂತ ಹೇಳ್ಬಹುದು.
ಇಲ್ಲಿ ಸಿದ್ದರಾಮಯ್ಯನವರಿಗೆ ಸಿಗಬಹುದಾದಂತ ಸ್ಥಾನಮಾನಗಳು ಯಾವ್ಯಾವುವು, ಏನಾಗಬಹುದು ಅನ್ನೋ ಒಂದಷ್ಟು ಸಾಧ್ಯ ಸಾಧ್ಯತೆಗಳ ಬಗ್ಗೆ ಹೇಳೋದಾದ್ರೆ, ಸಿದ್ದರಾಮಯ್ಯನವರು ಹಿರಿಯ ನಾಯಕ, ಹಾಗೆ ಕರ್ನಾಟಕದಲ್ಲಿ ಪವರ್ ಸೆಂಟರ್ ಅಂತ ಕೂಡ ಕರೆಸ್ಕೊಳ್ತಾರೆ. ಪದವಿ ಇರದೇ ಇದ್ರೂನು ಸಿದ್ದರಾಮಯ್ಯ ಸರ್ಕಾರದೊಳಗಿನ ಮಾರ್ಗದರ್ಶಕ ಶಕ್ತಿಯಾಗಿ ಕೂಡ ಇರಬಹುದು. ಇನ್ನು ನೀತಿ ನಿರ್ಧಾರಗಳಲ್ಲಿ ಒಂದಷ್ಟು ಪ್ರಭಾವ ಇದ್ದೇ ಇರುತ್ತೆ. ಅದರಲ್ಲೂ ಪ್ರಮುಖ ರಾಜಕೀಯ ತೀರ್ಮಾನಗಳಲ್ಲಿ ಇವರ ಮಾತೆ ಫೈನಲ್ ಅನ್ನೋ ತರ ಆಗಬಹುದು. ಇನ್ನು ಪಕ್ಷದ ಒಳಗಿನ ವಿವಾದಗಳಿಗೆ ತೂಕದ ಧ್ವನಿಯಾಗ್ತಾರೆ. ಇದು ಅಧಿಕೃತ ಸ್ಥಾನಕ್ಕಿಂತ ಒಂದು ದೊಡ್ಡ ಶಕ್ತಿ ಅಂತ ಕನ್ಸಿಡರ್ ಮಾಡಬಹುದು. ಹಾಗೆ ಡೆಪ್ಯೂಟಿ ಸಿಎಂ ಅಥವಾ ವಿಶೇಷ ಹುದ್ದೆಯನ್ನೇನಾದ್ರೂ ಕೊಡಬಹುದಾ ಅಂತ, ಇನ್ ಕೇಸ್ ರಾಜಕೀಯ ಸಮತೋಲನಕ್ಕಾಗಿ ಸಿದ್ದರಾಮಯ್ಯನವರಿಗೆ ಡೆಪ್ಯೂಟಿ ಮುಖ್ಯಮಂತ್ರಿ ಅಥವಾ ವಿಶೇಷ ಸಂಯೋಜನಾ ಹೊಣೆಗಾರಿಕೆಯನ್ನ ಕೊಡೋ ಸಾಧ್ಯತೆ ಕೂಡ ಇರಬಹುದು. ಇದು ಡಿ ಕೆ she ಹಾಗೆ ಸಿದ್ದರಾಮಯ್ಯ ನಡುವಿನ ಶಕ್ತಿಯ ಸಮತೋಲನವನ್ನ ಕಾಯ್ದುಕೊಳ್ಳೋದಕ್ಕೆ ಹೆಲ್ಪ್ ಮಾಡಬಹುದು. ಇನ್ನೊಂದು ಆಯ್ಕೆ ಅಂದ್ರೆ ರಾಷ್ಟ್ರ ಮಟ್ಟದ ನಾಯಕತ್ವ ಸಿಗಬಹುದು ಅಂತ. ಇದು ತುಂಬಾ ಮಹತ್ವದ ಅಂಶ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯನವರನ್ನ ರಾಷ್ಟ್ರೀಯ ರಾಜಕೀಯಕ್ಕೆ ಕರೆದುಕೊಳ್ಳುವಂತಹ ಒಂದು ಪ್ಲಾನ್ ಕೂಡ ಇದೆ ಅನ್ನೋ ಮಾತಿದೆ. ಎಐಸಿಸಿ ಮಟ್ಟದ ಪ್ರಮುಖ ಜವಾಬ್ದಾರಿಯನ್ನ ವಹಿಸಬಹುದು. ಲೋಕಸಭೆಯ ರಾಜಕಾರಣದಲ್ಲಿ ದೊಡ್ಡ ಪಾತ್ರ ನಿಭಾಯಿಸೋ ಒಂದು ಚಾನ್ಸ್ ಸಿಗಬಹುದು. ದೆಹಲಿ ರಾಜಕೀಯದಲ್ಲಿ ಕಾಂಗ್ರೆಸ್ನ ಪ್ರಮುಖ ತಂತ್ರಗಾರನಾಗಿ ಕೂಡ ಒಂದು ಹುದ್ದೆ ಸಿಗಬಹುದು. ಈ ಮೂಲಕ ರಾಜ್ಯ ರಾಜಕೀಯದಿಂದ ಹೊರಬಂದ್ರೂ ಕೂಡ ಅವರ ಅಸ್ತಿತ್ವ ಇನ್ನಷ್ಟು ದೊಡ್ಡದಾಗೋ ಚಾನ್ಸಸ್ ಕೂಡ ಇರುತ್ತೆ. ಇನ್ನು ಡಿ ಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯನವರ ಅಗತ್ಯ ಅಂತೂ ಇದ್ದೇ ಇದೆ ಅಂತ ಹೇಳ್ಬಹುದು. ಯಾಕೆಂದ್ರೆ ಸಿಎಂ ಸ್ಥಾನ ಡಿ ಕೆ ಶಿವಕುಮಾರ್ಗೆ ಸಿಕ್ಕ ತಕ್ಷಣ ಸಿದ್ದರಾಮಯ್ಯನವರ ಸಪೋರ್ಟ್ ಬೇಡ ಅಂತ ಹೇಳೋದಕ್ಕಾಗೋದಿಲ್ಲ ಡಿ ಕೆ ಶಿವಕುಮಾರ್ ಅವರು. ಇದನ್ನು ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಡಿ ಕೆ Shivakumar ಸಿಎಂ ಆದ್ರೆ Ahinda ಬೆಂಬಲ ಬೇಕಾ ಬೇಡವಾ ಅಂತ ಬಂದಾಗ ಅದು ಬೇಕೇ ಬೇಕು. ಆ Ahinda ಕೀ ಇನ್ನೂ ಕೂಡ ಸಿದ್ದರಾಮಯ್ಯನವರ ಕೈನಲ್ಲೇ ಇದೆ. ಅವರ ಬೆಂಬಲ ಇಲ್ಲದೆ ಡಿ ಕೆ she ಅವರು ಆಡಳಿತವನ್ನ ಸುಗಮವಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂದ್ರೆ ಅದು ದೊಡ್ಡ ಭ್ರಮೆ ಅಂತಾನೆ ಹೇಳ್ಬಹುದು. ಇನ್ನು ಸಿದ್ದರಾಮಯ್ಯನವರು ಬಡವರ ಪರ, ಹಾಗೆ ಹಿಂದುಳಿದವರ ಪರ, ದಲಿತರ ಪರ ಅನ್ನುವಂತ ಮುಖ ಇಟ್ಕೊಂಡಿದ್ದಾರೆ. ಈ ಬ್ರ್ಯಾಂಡ್ ಅನ್ನ ಯಾವ ಸಿಎಂ ಕೂಡ ಒಂದೇ ಸಲ ಅಳಿಸೋದಕ್ಕಂತೂ ಆಗೋದಿಲ್ಲ. ಎಲ್ಲಾ ವರ್ಗಗಳ ಸಮತೋಲನವನ್ನ ಕಾಯ್ದುಕೊಳ್ಬೇಕಾಗತ್ತೆ. ಸರ್ಕಾರದ ಸ್ಥಿರತೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಪಕ್ಷದ ಒಳಗಿನ ಬಂಡಾಯವನ್ನ ತಡೆಯೋದಕ್ಕೆ ಸಿದ್ದರಾಮಯ್ಯನವರನ್ನ ದೂರ ಏನಾದ್ರೂ ಇಟ್ರೆ ಅದು ಸರ್ಕಾರಕ್ಕೆ ತೊಂದರೆ ಆಗಬಹುದು. ಹೀಗಾಗಿ ಇಬ್ರು ಒಬ್ರಿಗೊಬ್ರು ರಾಜಕೀಯವಾಗಿ ಅವಶ್ಯಕ ಅಂತ ಹೇಳ್ಬೋದು. ಇನ್ನು ಸಿದ್ದರಾಮಯ್ಯನವರ ಅಸ್ತಿತ್ವ ಮುಗಿದು ಹೋಗ್ಬಿಡುತ್ತಾ ಅಥವಾ ರೂಪಾಂತರಗೊಳ್ಳುತ್ತಾ ಅನ್ನೋ ಪ್ರಶ್ನೆ ಬಂದ್ರೆ ಇದು ಬಹಳ ಪ್ರಮುಖ ಅಂತ ಅನ್ನಿಸ್ಕೊಳ್ಳುತ್ತೆ. ಯಾಕಂದ್ರೆ ಈಗ ಸಿಎಂ ಸ್ಥಾನದಿಂದ ನೆಕ್ಸ್ಟ್ ಕಿಂಗ್ ಮೇಕರ್ ಸ್ಥಾನಕ್ಕೂ ಕೂಡ ಹೋಗಬಹುದು. ರಾಜಕೀಯದಲ್ಲಿ ಇದು ಸೋಲಲ್ಲ, ಇದೊಂದು ಹಂತ ಅಂತ ಹೇಳ್ಬೋದು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಸಿದ್ದರಾಮಯ್ಯನವರು ಸೈಡ್ ಲೈನ್ ಏನ್ ಆಗೋದಿಲ್ಲ, ಅವರ ರಾಜಕೀಯ ತೂಕವೂ ಏನ್ ಕಮ್ಮಿ ಆಗೋದಿಲ್ಲ, ಹಾಗೆ ಅವರ ಅಸ್ತಿತ್ವ ಅನ್ನೋದೇನಿದೆ ಅದು ಹೊಸ ರೂಪವನ್ನ ಪಡೆದುಕೊಳ್ಬಹುದು. ಒಬ್ರು ಆಡಳಿತದ ಮುಖ ಆದ್ರೆ ಇನ್ನೊಬ್ರು ರಾಜಕೀಯದ ದಿಕ್ಕು ತೋರಿಸೋ ಶಕ್ತಿ ಕೂಡ ಆಗಬಹುದು. ಇದೇ ಕಾಂಗ್ರೆಸ್ ರಾಜಕೀಯದ ವಾಸ್ತವಿಕ ಅಂಶ.
ಇನ್ನು DK Shivakumar ಮುಖ್ಯಮಂತ್ರಿ ಆಗಿದ್ರೆ ಇಲ್ಲಿ ಸಿದ್ದರಾಮಯ್ಯನವರ ಅಸ್ತಿತ್ವಕ್ಕೆ ಏನಾದ್ರೂ ಸವಾಲಾಗುತ್ತಾ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಖಂಡಿತ ಇಲ್ಲ. ಬದಲಿಗೆ ಇದು ಕಾಂಗ್ರೆಸ್ನ ಒಳಗಿನ ಪೀಳಿಗೆ ಬದಲಾವಣೆಯ ಸಂಕೇತ ಕೂಡ ಆಗಬಹುದು. ಒಂದು ಪೀಳಿಗೆಗೆ ಅಧಿಕಾರವನ್ನ ವಹಿಸ್ಕೊಟ್ಟು ಮತ್ತೊಂದು ಪೀಳಿಗೆಗೆ ದಾರಿ ತೋರಿಸೋದಾಗಿರುತ್ತೆ. ಇದು ರಾಜಕೀಯದಲ್ಲಿ ಅಪರೂಪದ ಸಂಗತಿ ಕೂಡ ಆಗಬಹುದು. ಅದನ್ನ ಸಿದ್ದರಾಮಯ್ಯನವರು ಮಾಡ್ತಾರಾ ಅಥವಾ ಇತಿಹಾಸದಲ್ಲಿ ಹುದ್ದೆಗಾಗಿ ಅಲ್ಲ ವಿಚಾರಕ್ಕಾಗಿ ರಾಜಕೀಯ ಮಾಡಿದ ನಾಯಕ ಅಂತ ಗುರುತಿಸ್ಕೊಳ್ತಾರಾ ಗೊತ್ತಿಲ್ಲ. ಒಟ್ನಲ್ಲಿ ಏನ್ ಹೇಳ್ಬೇಕಂದ್ರೆ ಇಲ್ಲಿ D K Shivakumar C M ಆದ್ರೆ ಸಿದ್ದರಾಮಯ್ಯನವರ ರಾಜಕೀಯ ಜೀವನ ಏನು ಮುಗಿದು ಹೋಗೋದಿಲ್ಲ, ಅದು ಒಂದು ರೂಪಾಂತರವಾಗಿ ಬದಲಾಗಬಹುದು. ಅಧಿಕಾರದ ರಾಜಕೀಯದಿಂದ ಮಾರ್ಗದರ್ಶಕ ರಾಜಕೀಯಕ್ಕೆ, ಕುರ್ಚಿಯಿಂದ ವಿಚಾರಧಾರೆ ಕಡೆಗೆ ಗಮನ ಹರಿಸಬಹುದು. ಒಂದ್ ಕಡೆಯಲ್ಲಿ ಇಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನ ಕೈ ಬಿಡೋದು ಸೋಲು ಕೂಡ ಆಗಬಹುದು. ಆದ್ರೆ ಸಾಮಾಜಿಕ ರಾಜಕೀಯದಲ್ಲಿ ಅದು ಅವರ ಅಂತಿಮ ಗೆಲುವು ಕೂಡ ಆಗಬಹುದು. ಆದ್ರೆ ಇಲ್ಲಿ ಒಂದು ರಾಜಕೀಯ ಅಪಾಯ ಅಂತೂ ಇದ್ದೇ ಇದೆ. ಸಿದ್ದರಾಮಯ್ಯನವರು ಏನಾದ್ರೂ ಸೈಲೆಂಟ್ ಆಗಿಬಿಟ್ರೆ ಪಕ್ಷದ ಒಳಗಡೆ ಅವರ ಪ್ರಭಾವ ನಿಧಾನವಾಗಿ ಕುಗ್ಗೋ ಸಾಧ್ಯತೆಯಂತೂ ಇದ್ದೇ ಇದೆ. DK Shivakumar ಅವರು ಸಿಎಂ ಆದ್ರೆ ಶಕ್ತಿ ಕೇಂದ್ರ ಬದಲಾಗುತ್ತೆ. ಸಚಿವರು ಯಾರ್ ಮಾತ್ ಕೇಳ್ತಾರೆ, ಎಂ ಎಲ್ ಎಗಳು ಯಾರ್ ಸುತ್ತ ಓಡಾಡ್ತಾರೆ, ಸರ್ಕಾರದ ತೂಕ ಎಲ್ಲಿರುತ್ತೆ? ಅಫ್ಕೋರ್ಸ್ ಸಿಎಂ ಆಫೀಸ್ನಲ್ಲೇ. ಇದನ್ನ ಯಾರು ಕೂಡ ರಿಜೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಆದ್ರೆ ಶಕ್ತಿ ಅಂದ್ರೆ ಇಲ್ಲಿ ಕುರ್ಚಿ ಮಾತ್ರ ಆಗಿರೋದಿಲ್ಲ, ರಾಜಕೀಯದಲ್ಲಿ ಇನ್ನೊಂದು ಶಕ್ತಿ ಇದೆ, ಅದೇ ವಿಚಾರಧಾರೆ. ಅಲ್ಲೇ ಸಿದ್ದರಾಮಯ್ಯ ಇನ್ನೂ ಸ್ಟ್ರಾಂಗ್ ಅನ್ನಿಸ್ಕೊಳ್ಳೋದು. ಸೊ ಸಿದ್ದರಾಮಯ್ಯನವ್ರೇನಾದ್ರೂ ಮೌನಕ್ಕೆ ಹೋಗ್ಬಿಟ್ರೆ, ಪವರ್ ಸೆಂಟರ್ ನಿಂದ ದೂರ ನಿಂತು ಬಿಟ್ರೆ, ರಾಜಕೀಯದಲ್ಲಿ ಮೌನ ಅಂತ ಅಂದ್ರೆ ಅದು ಸಾವೇ ಅನ್ನೋ ಮಾತಿದೆ. ಸೊ ಅವರು ಮಾತನಾಡ್ಲೇಬೇಕು, ವೇದಿಕೆ ಮೇಲೆ ಹತ್ಲೇಬೇಕು, ಪಕ್ಷದ ದಿಕ್ಕನ್ನ ಪ್ರಶ್ನೆ ಮಾಡ್ಲೇಬೇಕು. ಇಲ್ಲದಿದ್ರೆ ಡಿ ಕೆ ಶಿಯ ಶಕ್ತಿ ಅವರನ್ನ ನಿಧಾನವಾಗಿ ಓವರ್ ಶಾಡೋ ಮಾಡ್ಬಿಡೋ ಚಾನ್ಸಸ್ ಕೂಡ ಇರುತ್ತೆ. ಹೀಗಾಗಿ ಅವರು ಸಕ್ರಿಯರಾಗಿ ಮಾತನಾಡಬೇಕು, ಸಲಹೆ ಕೊಡಬೇಕು, ಸಾರ್ವಜನಿಕ ವೇದಿಕೆಗಳಲ್ಲಿ ತಮ್ಮ ಹಾಜರಾತಿಯನ್ನ ಉಳಿಸ್ಕೊಳ್ಳೇಬೇಕಾಗಿದೆ. So D K Shivakumar C M ಆದ್ರೆ ಇಬ್ಬರ ನಡುವೆ ಸಂಘರ್ಷ ಏನಾದ್ರೂ ಉಂಟಾಗುತ್ತಾ ಅಂತ ಕೂಡ ಒಂದು ಪ್ರಶ್ನೆ ಇದೆ. ಅದು ಅವರಿಬ್ಬರ ರಾಜಕೀಯ ಪ್ರೌಢಿಮೆ ಮೇಲೆ ಡಿಪೆಂಡ್ ಆಗುವಂತದ್ದು. ಒಬ್ರು ಅಧಿಕಾರದ ಚುಕ್ಕಾಣಿ ಹಿಡ್ಕೊಂಡ್ರೆ ಇನ್ನೊಬ್ರು ವಿಚಾರಧಾರೆಯನ್ನ ಹಿಡ್ಕೊಳ್ತಾರೆ. ಇದು ಕಾಂಗ್ರೆಸ್ಗೆ ಒಂದ್ ರೀತಿ ಪ್ಲಸ್ ಪಾಯಿಂಟ್ ಕೂಡ ಆಗಬಹುದು. ಇದು ಪೈಪೋಟಿ ಏನಲ್ಲ, ಇದು ಪೀಳಿಗೆಯ ಬದಲಾವಣೆ. ಆದ್ರೆ ಅವರು ಮಾರ್ಗದರ್ಶಕನ ಪಾತ್ರವನ್ನ ಸ್ಪಷ್ಟವಾಗಿ ಸ್ವೀಕಾರ ಮಾಡಿದ್ರೆ DK Shivakumar ಸರ್ಕಾರದ ಐಡಿಯಾಲಜಿಕಲ್ ಬ್ಯಾಕ್ ಬೋನ್ ಆಗಿ ನಿಲ್ಲೋ ಚಾನ್ಸಸ್ ಕೂಡ ಇದೆ. ಸೊ ಈಗೋ ಏನಾದ್ರೂ ಕ್ಲಾಶ್ ಆಗ್ಬಿಟ್ರೆ ನಿಜಕ್ಕೂ ಪಕ್ಷದ ಮೇಲೆ ಒಂದ್ ರೀತಿ ದೊಡ್ಡ ಹೊಡೆತ ಅಂತಾನು ಹೇಳ್ಬಹುದು. ಇಲ್ಲಿ ಇತಿಹಾಸದಲ್ಲಿ ಒಂದು ನೆನಪಾಗೋ ಪ್ರಶ್ನೆ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಉಳ್ಕೊಳ್ಳುತ್ತೆ ಅಥವಾ ಇದಕ್ಕೆ ಸಿದ್ದರಾಮಯ್ಯನವರ ಆಯ್ಕೆ ಕೂಡ ಏನಾಗಿರಬಹುದು ಅನ್ನೋದ್ರ ಮೇಲೇನೆ ಡಿಪೆಂಡ್ ಆಗುತ್ತೆ. ಅಂದ್ರೆ ಸಿದ್ದರಾಮಯ್ಯ ಅಂದ ತಕ್ಷಣ ಕುರ್ಚಿಗೆ ಅಂಟಿಕೊಂಡ ನಾಯಕನಾಗಿ ನೆನಪಾಗ್ತಾರಾ ಅಥವಾ ಮುಂದಿನ ಪೀಳಿಗೆಗೆ ದಾರಿ ಮಾಡಿಕೊಟ್ಟ ವಿಚಾರಧಾರೆಯ ನಾಯಕನಾಗಿ ನೆನಪಾಗ್ತಾರಾ ಅನ್ನೋದನ್ನ ಅವರೇ ತೀರ್ಮಾನ ಮಾಡ್ಬೇಕಾಗತ್ತೆ. ಇದು ಸಿದ್ದರಾಮಯ್ಯನವರ ನಿರ್ಧಾರದ ಮೇಲೇನೆ ಡಿಪೆಂಡ್ ಆಗುತ್ತೆ. ಸೊ ಸಿದ್ದರಾಮಯ್ಯನವರು ಯಾವ ಆಯ್ಕೆಯನ್ನ ಮಾಡ್ತಾರೆ, ಯಾವ ಪಾತ್ರವನ್ನ ನಿಭಾಯಿಸೋದಕ್ಕೆ ಇಷ್ಟಪಡ್ತಾರೆ, ಮೌನದ ನಾಯಕನಾಗ ಅಥವಾ ಮಾರ್ಗದರ್ಶಕ ಶಕ್ತಿಯಾಗ, ಕಾದು ನೋಡೋಣ. ಸೊ ನಿಮಗೇನ್ ಅನ್ಸುತ್ತೆ, DK Shivakumar ಮುಖ್ಯಮಂತ್ರಿ ಆದ್ರೆ ಸಿದ್ದರಾಮಯ್ಯನವರ ಸ್ಥಾನಮಾನ, ಅಸ್ತಿತ್ವ, ರಾಜಕೀಯ ಜೀವನ ಏನಾಗಬಹುದು? ಇದಕ್ಕೆ ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.